Hello friends, welcome to my channel. ಈಗ ಮಳೆ ಕಡಿಮೆಯಾಗಿ ಬಿಸಿಲು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ ಟೈಮಲ್ಲಿ ನಾವು ನಮ್ಮ ಗಿಡಗಳಿಗೆ ಗೊಬ್ಬರವನ್ನು ಕೊಟ್ಕೊಳ್ಬೇಕು. ಮಳೆಗಾಲದಲ್ಲಿ ಡೈರೆಕ್ಟಾಗಿ ಮಳೆ ನೀರಿಗೆ ಇರುವಂತಹ ಗಿಡಗಳಲ್ಲಿ ಮಣ್ಣಿನಲ್ಲಿ ಯಾವುದೇ ಪೋಷಕಾಂಶಗಳು ಉಳ್ಕೊಳ್ಳೋದಿಲ್ಲ, ಮಳೆಗೆ ಅವು ತೊಳೆದು ಹೋಗ್ಬಿಡುತ್ತೆ. ನಾನು ಈ ಟೈಮಲ್ಲಿ ನನ್ನ ಗಿಡಗಳಿಗೆ ಯಾವ ಗೊಬ್ಬರವನ್ನು ಹಾಕ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡೋದರಿಂದ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ಬರ್ತದೆ. ಪಾಟ್ನಲ್ಲಿ ಹಾಕಿರುವ ಗಿಡ ಚಿಕ್ಕ ಗಿಡವಾಗಿದ್ದರೆ ಅದನ್ನು ನಾವು ಈ ಟೈಮಲ್ಲಿ ಬೇರೆ ಪಾಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬಹುದು. ದೊಡ್ಡ ಪಾಟ್ ಆಗಿದ್ದರೆ ಅದೇ ಗಿಡ ಅದರಲ್ಲೇ ಇರಲಿಕ್ಕೆ ಬಿಡೋದಾದರೆ ಆ ಪಾಟಿಂದ ಸ್ವಲ್ಪ ಮಣ್ಣನ್ನು ತೆಗಿಬೇಕು. ನಾನಿಲ್ಲಿ ಒಂದು ಲೇಯರ್ ಆಗುವಷ್ಟು ಮಣ್ಣನ್ನು ತೆಗೆದುಬಿಟ್ಟು ಅದಕ್ಕೆ ಸೆಗಣಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರವಂತ ಹೇಳ್ತೀವಲ್ಲ ನಾವು, ಕೌಡನ್ ಕಾಂಪೋಸ್ಟ್, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಂಪೋಸ್ಟನ್ನು ಮಾತ್ರ ಹಾಕಿಬಿಟ್ರೆ ಏನೂ ಪ್ರಯೋಜನ ಆಗೋದಿಲ್ಲ. ಅದಕ್ಕೆ ಕಾಂಪೋಸ್ಟ್ ಮೇಲ್ಗಡೆ ಒಂದು ಲೇಯರ್ ಮಣ್ಣನ್ನು ಹಾಕ್ಕೊಳ್ಬೇಕು, ಹೊಸ ಮಣ್ಣನ್ನು ಹಾಕ್ಕೊಳ್ಬೇಕು. ನಾವು ಪಾಟಿನಿಂದ ಮೊದಲು ತೆಗೆದಂತಹ ಮಣ್ಣನ್ನು ಮತ್ತೆ ಯೂಸ್ ಮಾಡಬಾರ್ದು. ಈಗ ಹೊಸ ಮಣ್ಣನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಮಳೆಗಾಲದಲ್ಲಿ ಗಿಡದ ಬುಡದಲ್ಲಿ ಮಣ್ಣು ಅಂಟು ಅಂಟಾಗಿರ್ತದೆ, ಹಾಗೆ ಸ್ವಲ್ಪ ಗಟ್ಟಿಯಾಗಿರ್ತದೆ. ಅದನ್ನು ನಾವು ನಿಧಾನವಾಗಿ ಬಿಡಿಸ್ಕೊಳ್ಬೇಕು. ಬೇರಿಗೆ ಸ್ವಲ್ಪನೂ ಕೂಡ ಪೆಟ್ಟಾಗದಂತೆ ಬಿಡಿಸಿ ಮಣ್ಣನ್ನು ತಗೊಳ್ಬೇಕು. ಕಾಂಪೋಸ್ಟ್ ಹಾಗೂ ಮಣ್ಣನ್ನು ಹಾಕಿದ ಮೇಲೆ ಡ್ರೈನೇಜ್ ಹೋಲಲ್ಲಿ ನೀರು ಹೊರಗಡೆ ಹೋಗುವ ತನಕ ನಾವು ಅದಕ್ಕೆ ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ಗಿಡದಲ್ಲಿ ಒಣಗಿ ಹೋದ ಎಲೆಗಳು ಹಾಗೂ ಕಪ್ಪಾಗಿರುವ ಸ್ಟೆಮ್ಗಳಿದ್ದರೆ ಅದನ್ನು ಈ ಟೈಮಲ್ಲಿ ಕಟ್ ಮಾಡ್ಕೊಳ್ಬಹುದು. ಮತ್ತು ಗಿಡವನ್ನು ಪ್ರೂನಿಂಗ್ ಮಾಡೋದಾದರೂ ಕೂಡ ನಾವು ಈ ಟೈಮಲ್ಲಿ ಮಾಡ್ಕೊಳ್ಬಹುದು.
ಈ ಪಾಟಲ್ಲಿರುವ ಮಣ್ಣನ್ನು ನಾನು ಹೊರಗಡೆ ತೆಗೆದು ಹಾಕ್ತಾ ಇಲ್ಲ. ಯಾಕೆಂದರೆ ಇದಕ್ಕೆ ನಾನು ಒಂದು ಹದಿನೈದು ಇಪ್ಪತ್ತು ದಿವಸದ ಹಿಂದೆ ತರಕಾರಿ ಸಿಪ್ಪೆಯನ್ನು ಹಾಕಿ ಇಟ್ಟಿದ್ದೆ. ಅದು ಎಷ್ಟು ಚೆನ್ನಾಗಿ ಡಿಕಂಪೋಸ್ ಆಗಿದೆ ನೋಡಿ. ಅದಕ್ಕೋಸ್ಕರ ಆ ಮಣ್ಣಿನಲ್ಲಿ ಪೋಷಕಾಂಶ ಇರ್ತದೆ ಅಂತ ಆ ಮಣ್ಣನ್ನು ತೆಗಿತಾ ಇಲ್ಲ. ಅದೇ ಮಣ್ಣಿಗೆ ಮತ್ತೆ ಸ್ವಲ್ಪ ಕೌಡನ್ ಕಾಂಪೋಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಗ್ರೌಂಡಲ್ಲಿ ನೆಟ್ಕೊಂಡ ಗಿಡಕ್ಕೆ ಮಳೆ ಕಡಿಮೆಯಾದ ಮೇಲೆ ಯಾವುದಾದರೂ ಕಾಂಪೋಸ್ಟನ್ನು ಕೊಡಲೇಬೇಕಾಗ್ತದೆ. ಯಾಕೆಂದರೆ ಮಳೆ ಜಾಸ್ತಿ ಬಂದದ್ರಿಂದ ಮಣ್ಣಿನಲ್ಲಿ ಏನೇನೋ ಪೋಷಕಾಂಶಗಳು ಉಳ್ಕೊಳ್ಳೋದಿಲ್ಲ. ಹಾಗಾಗಿ ನಾವು ಈ ಟೈಮಲ್ಲಿ ಯಾವುದಾದರೊಂದು ಗೊಬ್ಬರವನ್ನು ಕೊಡಲೇಬೇಕಾಗ್ತದೆ. ಇದು ನಾನು ಮೂರು ವರ್ಷದ ಹಿಂದೆ ನೆಟ್ಟಂತಹ ಒಂದು ಗ್ರಾಫ್ಟೆಡ್ ದಾಸವಾಳ ಗಿಡ. ಮಳೆ ಜಾಸ್ತಿ ಆದದ್ರಿಂದ ಈ ಟೈಮಲ್ಲಿ ಇದರಲ್ಲಿ ಒಂದೇ ಒಂದು ಹೂವು ಇಲ್ಲ. ಇನ್ನು ಬಿಸಿಲು ಬಂದ ತಕ್ಷಣ ಹೂವಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದನ್ನು ನಾನು ಕಟ್ ಮಾಡಲೇ ಇಲ್ಲ, ಹಾಗಾಗಿ ತುಂಬ ಉದ್ದ ಬೆಳ್ಕೊಂಡು ಹೋಗಿದೆ. ಇದು ತುಂಬ ಹೈಟಾಗಿ ಬೆಳೆದಿರೋದ್ರಿಂದ ಇದಕ್ಕೆ ಕಾಂಪೋಸ್ಟನ್ನು ಜಾಸ್ತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮಣ್ಣನ್ನು ಕೂಡ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಮಲ್ಲಿಗೆ ಗಿಡವನ್ನು ನಾನು ಈ ಟೈಮಲ್ಲಿ ಪ್ರೂನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಈ ಗಿಡವನ್ನು ಎಷ್ಟು ಡೀಪಾಗಿ ನಾನು ಪ್ರೂನಿಂಗ್ ಮಾಡ್ಕೊಂಡಿದ್ದೇನೆ ಅಂತ ನೋಡಿ. ಪ್ರೂನಿಂಗ್ ಮಾಡಿಕೊಂಡ ಗಿಡಕ್ಕೆ ನಾವು ಕಾಂಪೋಸ್ಟನ್ನು ಮತ್ತು ಮಣ್ಣನ್ನು ಹಾಕ್ಕೊಳ್ಳೋದ್ರಿಂದ ಅದರಲ್ಲಿ ಹೊಸ ಚಿಗುರು ಬೇಗನೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮಳೆಗೆ ಡೈರೆಕ್ಟಾಗಿ ನಾನು ಈ ಗಿಡವನ್ನು ಇಟ್ಟದ್ರಿಂದ ಮಣ್ಣು ಎಷ್ಟು ಅಂಟಾಗಿದೆ ಅಂತ ನೋಡಿ. ಈ ಅಂಟಾದ ಮಣ್ಣನ್ನೆಲ್ಲ ತಗೊಳ್ಬೇಕು.
ಪಾಟಿಗೆ ನಾನು ಅದೇ ಗಿಡದಿಂದ ತೆಗೆದ ಎಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಮಣ್ಣನ್ನು ಹಾಕೋದ್ರಿಂದ ಇದು ಬೇಗನೆ ಡಿಕಂಪೋಸ್ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.